ನಮ್ಮ ರಾಮಚಂದ್ರಪ್ಪ ಅವರು ಭಾಷಣದಲ್ಲಿ ಹೇಳ್ತಾ ಇದ್ರು, ಕಳೆದ ನಲವತ್ತು ವರ್ಷಗಳ ಹಿಂದೆ ಇದನ್ನು ರಿಜಿಸ್ಟರ್ ಮಾಡಿದ್ದು ಅಂತ. ಬಹುಶಃ ನಮಗೆ ಅದರ ಅರಿವು ಇಲ್ಲ, ಅದು ನಮಗೆ ಗೊತ್ತೂ ಇಲ್ಲ. ಆ ನಂತರದ ಪರಿಸ್ಥಿತಿಗಳನ್ನು ನಾವು ಅವಲೋಕನೆ ಮಾಡಿದಾಗ ಈ ಸಂಘ ಅಂತಕ್ಕಂಥದ್ದು ನಾವು ಮುಂದೆ ಬಂದು ನಿಂತ್ಕೊಂಡು ಹದಿನೈದು ವರ್ಷಗಳ ಹಿಂದೆ ಅದಕ್ಕೊಂದು ರೂಪ ಕೊಡಬೇಕು ಅನ್ನೋ ಪ್ರಯತ್ನಗಳನ್ನು ಮಾಡಿದ್ವು. ಮುಖ್ಯವಾಗಿ ಕಳೆದ ವರ್ಷ, ಕಳೆದ ಸಾಲು ಐದು ವರ್ಷಗಳ ಹಿಂದೆ ನಮ್ಮ ಮಾಜಿ ಅಧ್ಯಕ್ಷ ಆಗಿರ್ತಕ್ಕಂಥ B G M T Naganna ಅವರ ಅಧಿಕಾರಾವಧಿ ಮುಗಿದ ಮೇಲೆ ಒಂದು ಹೊಸ ತಂಡವನ್ನು ನಿರ್ಮಾಣ ಮಾಡಬೇಕು ಅಂಥೇಳಿ ಪ್ರಯತ್ನ ಮಾಡಿದ್ವು. ನನಗೆ ಮನಸ್ಸಲ್ಲಿ ಒಂದಷ್ಟು ಭಾಳ ಸಂತೋಷ ಆಗ್ತಾಯಿದೆ. ಕಾರಣ ಏನಪ್ಪ ಅಂತ ಹೇಳಿದ್ರೆ, ಇದೇ ಮೊಟ್ಟ ಮೊದಲ ಬಾರಿಗೆ ಇಷ್ಟೊಂದು ದೊಡ್ಡ ಸಂಖ್ಯೆಯಲ್ಲಿ ನೀವೆಲ್ಲ ಬಂದು ಪ್ರೋತ್ಸಾಹ ಕೊಡ್ತಾ ಇರೋದಕ್ಕೆ. ಕಾ ನಾವು ಯಾವುದೇ ಒಂದು ಸಭೆಯನ್ನು ಮಾಡಿದಾಗ ಬೇರೆ ಎಲ್ಲೋ ಒಂದು ಗುಡ್ಡೆಗಳ ಮೇಲನೋ ಮರಗಳ ಮೇಲೆ ಕೂತ್ಕೊಂಡು ಮಾಡಿದ್ದೇ ಜಾಸ್ತಿ. ನಿಜಾನೇ, ಸತ್ಯವನ್ನು ಒಪ್ಕೊಳ್ಳೇಬೇಕು. ಆದರೆ ಇದಕ್ಕೊಂದು ವೇದಿಕೆ ನಿರ್ಮಾಣ ಮಾಡಬೇಕು, ನಮ್ಮಲ್ಲಿರ್ತಕ್ಕಂಥ ಏನು ಕುಂದುಕೊರತೆಗಳ ಬಗ್ಗೆ ಚರ್ಚೆ ಆಗಬೇಕು ಅಂಥೇಳಿ ಒಂದು ಜಾಗೃತಿ ಸಭೆಯನ್ನು ಮಾಡಬೇಕು ಅಂತಕ್ಕಂಥ ಉದ್ದೇಶ ಇತ್ತೀಚೆಗೆ ನಾವು ಸಡನ್ಲಿ ಅಂದ್ಕೊಂಡಿದ್ದು ಒಂದು ಕಳೆದ ಒಂದು ಹತ್ತು ದಿವಸಗಳಲ್ಲಿ. ಇದಕ್ಕೆ ಮೊದಲು ಒಂದು ಐದಾರು ಬಾರಿ ಪ್ರಯತ್ನಗಳು ಮಾಡಿದ್ವು. ತಮಗೆಲ್ಲ ಗೊತ್ತೇ ಇದೆ, ಯಾವುದೇ ಒಂದು ಶುಭ ಕಾರ್ಯ ಮಾಡಬೇಕು ಅಂದಾಗ ಅದಕ್ಕೆ ಹಲವಾರು ರೀತಿ ಆಗಿರ್ತಕ್ಕಂಥ ವಿಘ್ನಗಳು ಬರುತ್ತೆ. ಆದರೆ ಅದನ್ನು ಮೆಟ್ಟಿ ನಿಂತಾಗ ನಾವು ಅಂದ್ಕೊಂಡಿರ್ತಕ್ಕಂಥ ಒಂದು ಗುರಿಯನ್ನು ಸಾಧಿಸಲಿಕ್ಕೆ ಆಗತ್ತೆ ಅಂತಕ್ಕಂಥ ಒಂದು ಪ್ರಯತ್ನ. ಕೆಲವರೆಲ್ಲ ಏನಪ್ಪ ಅಂತ ಹೇಳಿದ್ರೆ, ತಾವು ಮಾಡಲ್ಲ, ಯಾರಾದರೂ ಮಾಡೋಕ್ಕೆ ಬಂದರೆ ಅವನನ್ನು ಬಿಡಲ್ಲ, ಇದು ಅವರ ಕಾಮಗಾರಿ. ಆದರೂ ಸಹ ನಾವು ಪ್ರಯತ್ನ ಬಿಡಬಾರ್ದು. ಯಾಕೆ ಅಂತ ಹೇಳಿದ್ರೆ, ನಮ್ಮ ಮಕ್ಕಳ ಮತ್ತು ಸಮಾಜದ ಭವಿಷ್ಯದ ದೃಷ್ಟಿಯಲ್ಲಿ ಇಟ್ಕೊಂಡು ನಾವು ಕಾರ್ಯನಿರತರಾಗಬೇಕು ಅಂತಕ್ಕಂಥ ಕೆಲಸವನ್ನು ಮಾಡಬೇಕು ಅಂತ ಪ್ರಯತ್ನ. ಇಲ್ಲಿ ಬಹಳ ಮುಖ್ಯವಾಗಿ ಇದೇ ದಿನ, ಯಾಕೆ ಅಂತ ಹೇಳಿದ್ರೆ ಕೋಇನ್ಸಿಡೆಂಟ್ಲಿ ಇದು ಏನಪ್ಪ ಅಂದರೆ ಕಾಕತಾಳೀಯ ಇದು. ನಾವು ಸಭೆ ಸೇರಿರ್ತಕ್ಕಂಥದ್ದು ಸಂಘಟನೆ ಸಂಘದ ವಿಚಾರ ಬಗ್ಗೆ ಚರ್ಚೆ ಮಾಡಲಿಕ್ಕೆ Mulbagal ತಾಲೂಕಿನ ಬಗ್ಗೆ. ಆದರೆ ನೋಡಿ, ದುರಂತ ಏನಪ್ಪ ಅಂತ ಹೇಳಿದ್ರೆ, ಎಸ್ ಟಿ ಸಮುದಾಯ ಅಂತಕ್ಕಂಥದ್ದು ಈ ರಾಜ್ಯದ ವಿಶೇಷವಾಗಿ ಎಸ್ ಟಿ ಸಮುದಾಯ ಅಂದರೆ ಇದು not only ವಾಲ್ಮೀಕಿ, ಇದರಲ್ಲಿ ಐವತ್ತ ಒಂದು ಕಮ್ಯುನಿಟೀಸ್ ಇದ್ದಾವೆ, ಜಾತಿಗಳಿದ್ದಾವೆ. ನಾವೊಬ್ಬರೇ ಇದರ ಸೌಲಭ್ಯ ಪಡಿತಾ ಇಲ್ಲ. ಆದರೆ ಏನಪ್ಪ ವಿಶೇಷ ಅಂದರೆ ನಮ್ಮ ಜಾತಿಯವರು ಅದರಲ್ಲಿ ಒಂದಷ್ಟು ಪ್ರಬಲರಾಗಿದ್ದಾರೆ ಅನ್ನೋದು ಬಿಟ್ಟರೆ ಐವತ್ತೊಂದು ಜಾತಿಗಳಿದೆ ಇದರಲ್ಲಿ. ತಮಗೆಲ್ಲ ಗೊತ್ತೇ ಇದೆ, ಮೈಸೂರಿನ ಭಾಗದಲ್ಲಿ ತಳವಾರ, ಗೊಂಡ, ಪರಿವಾರ ಈ ರೀತಿಯಾಗಿರ್ತಕ್ಕಂಥ ರೀಸೆಂಟಾಗಿ ಸೇರ್ಪಡೆ ಆಯಿತು. ಇಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಒಂದು ಧ್ಯೇಯದಂತೆ ಸ್ಥಳ ಸಮುದಾಯವನ್ನು ಮೆಲೆತಬೇಕು ಅಂತಕ್ಕಂಥ ಉದ್ದೇಶ ಇಟ್ಕೊಂಡು ಅವರು ಒಂದು ಪರಿಹಾರ ಕೊಟ್ ಕೊಟ್ಟರು. ಆ ಪರಿಹಾರ ಏನಪ್ಪ ಅಂತ ಹೇಳಿದ್ರೆ ಮೀಸಲಾತಿ ಅಂತಕ್ಕಂಥದ್ದು ಬಹಳ ಮುಖ್ಯವಾಗಿ ನಮಗೆ ಅರ್ಥ ಆಗುತ್ತೆ. ಪರಿಶಿಷ್ಟ ಎಸ್ ಟಿ ಅಂತ ಶೆಡ್ಯೂಲ್ಡ್ ಟ್ರೈಬ್ ಅಂತ ಏನಕ್ಕೆ ಮಾಡಿದ್ರು ಗೊತ್ತಾ? ನಮ್ಮ ಕುಲಕಸಬು ಯಾವ್ದು ಗೊತ್ತಾ?
ಹೇಳ್ರಿ, ಮಾತಾಡ್ರಿ, ಏನು ಬಾಯಿಗಳಿಲ್ವಾ? ನಮ್ಮ ಕುಲಕಸುಬು ಏನು? ಆ ನಮ್ಮ ಕುಲಕಸುಬು ಬೇಟೆಗಾರಿಕೆ.
ಸಾವಿರದ ಒಂಬೈನೂರ ಎಂಟುನೂರ ಎಪ್ಪತ್ತಾರರಲ್ಲಿ ನಮಗೆ ನಮ್ಗೆ ಇದು ಮಾಡಿರೋದು.
ನಮ್ಮ ಕುಲಕಸುಬು ನಮ್ಮ ಕುಲಕಸುಬು ಬೇಟೆಗಾರಿಕೆ. ಈ ಬೇಟೆಗಾರಿಕೆ ಅಂತ ಹೇಳಿದ್ರೆ ನಾವು ಬುಡಕಟ್ಟು ಜನಾಂಗಕ್ಕೆ ಸಂಬಂಧಪಟ್ಟವರಾಗಿರೋದ್ರಿಂದ ಇಲ್ಲಿ ಕುಲಶಾಸ್ತ್ರೀಯ ಅಧ್ಯಯನವನ್ನು ಮಾಡ್ತಾರೆ. ಅದು ನಮ್ಮ ರಾಜ್ಯ ಮಟ್ಟದಲ್ಲ, ದೇಶೀಯ ಮಟ್ಟದಲ್ಲಿ ನಡೀತಕ್ಕಂಥ ಒಂದು ಅಧ್ಯಯನ. ಅವರು ಆಗ್ತಕ್ಕಂಥ ಉಡುಗೆ ತೊಡುಗೆ, ಅವರ ಜೀವನ ಶೈಲಿ, ಅವರು ವಾಸ ಮಾಡ್ತಕ್ಕಂಥ ಸ್ಥಳಗಳು, ಇವೆಲ್ಲವನ್ನ ಪರಿಗಣಿಸಿ ಈ ನಾಯಕ ಸಮಾಜ ಅಂತಕ್ಕಂಥದ್ದು ಬಹಳ ಹಿಂದುಳಿದಿದೆ ಅಂತಕ್ಕಂಥ ಒಂದು ನಿರ್ಧಾರಕ್ಕೆ ಬಂದು ಈ ಒಂದು ಸಮುದಾಯವನ್ನು, ಆ್ಯಕ್ಚುಲಿ ಮಧ್ಯಪ್ರದೇಶದಲ್ಲಿ ನಮ್ಮ ಜನಸಂಖ್ಯೆ ಜಾಸ್ತಿ ಇದೆ, ಏನು ನಮ್ಮ ವಾಲ್ಮೀಕಿ ಬುಡಕಟ್ಟು ಜನಾಂಗ. ಇಲ್ಲೂ ಏನಪ್ಪ ಅಂತ ಹೇಳಿದ್ರೆ ಇದನ್ನು ಮೊಟ್ಟ ಮೊದಲಿಗೆ ನಮ್ಮ ಸಮುದಾಯಕ್ಕೆ ಕೊಡುಗೆ ಕೊಟ್ಟಿದ್ದು ಮಾಜಿ ಪ್ರಧಾನಿಗಳಾಗಿರ್ತಕ್ಕಂಥ ಶ್ರೀ ದೇವೇಗೌಡರ ಒಂದು ಕಾಲಾವಧಿಯಲ್ಲಿ. ಆ ನಂತರದ ಪರಿಸ್ಥಿತಿಯಲ್ಲಿ ನಾವು ಬಹಳ ಉತ್ತಮ ರೀತಿಯಾಗಿರ್ತಕ್ಕಂಥ ರೀತಿಯಲ್ಲಿ ಒಂದಷ್ಟು ಮುಂಚೂಣಿಗೆ ಬಂದು ಏನನ್ನ ಈ ರಿಸರ್ವೇಷನ್ನ ಪಡ್ಕೊಂಡು, ಆದರೆ ಇವತ್ತು ಪ್ರಬಲವಾಗಿರ್ತಕ್ಕಂಥ ಬಲಾಢ್ಯ ಸಮುದಾಯಗಳನ್ನು ತಗೊಂಡು ಬಂದು ನಮ್ಮ ಹತ್ರ ಏನಾದರೂ ಎಸ್ ಟಿಗೆ ಸೇರ್ಪಡೆ ಆದಲ್ಲಿ ಒಂದು ಜ್ಞಾಪಕ ಇಟ್ಕೊಳ್ಳಿ, ಈವನ್ ಒಬ್ಬ ಗ್ರಾಮ ಪಂಚಾಯತಿ ಸದಸ್ಯರು ಕೂಡ ಮುಂದೆ ಆಗೋಕ್ಕಾಗೋದಿಲ್ಲ, ಒಬ್ಬ ಗ್ರಾಮ ಪಂಚಾಯತಿ ಸದಸ್ಯ ಕೂಡ ಆಗೋದಕ್ಕಾಗೋದಿಲ್ಲ. ಯಾಕೆ ಅಂತ ಹೇಳಿದ್ರೆ ನಮ್ಮಲ್ಲಿ ನಮ್ಮ ಪರಂಪರೆ ಅಂತ ತಿಳ್ಕೊಂಡಾಗ ನಮ್ಮ ವೆಂಕಟೇಶ್ವರ ಹೇಳಿದರು, ವೀರ ಪರಂಪರೆ. ನಮ್ಮ ಇದನ್ನು ಇತಿಹಾಸವನ್ನು ಒಮ್ಮೆ ಕೆಣಕಿ ನೋಡಿಬಿಟ್ರೆ ಎಷ್ಟೊಂದು ಅದ್ಭುತವಾಗಿದೆ. ನಾವು ಈ ಕಮ್ಯುನಿಟಿಯಲ್ಲಿ ಹುಟ್ಟಿದ್ದೇ ಒಂದು ನಮ್ಮ ಪುಣ್ಯ ಅಂತಕ್ಕಂಥ ಹೆಮ್ಮೆ ಸಿಗತ್ತೆ. ಆದರೆ ಇವತ್ತು ಇರ್ತಕ್ಕಂಥ ರೀತಿಯೇ ಬೇರೆ ಆಗಿದೆ. ಯಾಕೆ ಅಂತ ಹೇಳಿದ್ರೆ ತಮಗೆಲ್ಲ ಗೊತ್ತೇ ಇದೆ, ಕಳೆದ ವರ್ಷ ನೂರ ಎಂಬತ್ತ ಏಳು ಕೋಟಿ ವಾಲ್ಮೀಕಿ ಹಗರಣ. ಯಾರಾದರೂ ಒಬ್ಬನು ಒಂದು ಸ್ಟ್ರೈಕ್ ಮಾಡಿದ್ನ? ಎಲ್ಲಾದರೂ ಒಂದು ಚಳುವಳಿ ಅಂತೇಳಿ ಧರಣಿಯ ಕೂತ್ಕೊಂಡು ನಮ್ಮ ನಿಗಮದ ಒಂದು ಹಣ ಇಷ್ಟೊಂದು ದೊಡ್ಡ ಮಟ್ಟದಲ್ಲಿ ಹೋಗಿದೆ ಅಂತಕ್ಕಂಥದ್ದನ್ನು ಪ್ರತಿಭಟನೆ ಮಾಡಿ ತೋರಿಸಿದ್ವಾ? ಇಲ್ಲ. ಯಾಕೆ ಅಂತ ಹೇಳಿದ್ರೆ ಪಾರ್ಟಿಗಳಿಗೆ ಅತೀತವಾಗಿ ನಡ್ಕೊಳ್ತಕ್ಕಂಥ ಜನ ಜನ ಯಾವ ರೀತಿಯಪ್ಪ ಅಂತ ಹೇಳಿದ್ರೆ, ನಿನ್ನ ಪಕ್ಷ ಅದು ಯಾವುದೇ ಇರಲಿ, ಪಕ್ಷಾತೀತವಾಗಿ ನಿನ್ನ ಸಮುದಾಯ ಅಂದಾಗ ಒಗ್ಗಟ್ಟಾಗಬೇಕು ಅಂತಕ್ಕಂಥ ಉದ್ದೇಶ ಇಟ್ಕೊಂಡು ಮಾಡಿದ್ದು, ಮಾಡಬೇಕು ಕೂಡ. ಇಲ್ಲಿ ನಾವೇನು ಮಾಡ್ತಾ ಇದ್ದೀವಿ, ನಮ್ಮ ಸಂಘಟನೆಯನ್ನು ಬಲಪಡಿಸಬೇಕು ಅಂತಕ್ಕಂಥ ಉದ್ದೇಶ. ಸಂಘದ ಒಂದು ಬಲವರ್ಧನೆ ಅಂತ ಹೇಳಿದ್ರೆ ಏನಪ್ಪ ಅಂದರೆ, ಸಂಘ ಅಂತಕ್ಕಂಥದ್ದು ಬಲಿಷ್ಠವಾಗಿದ್ದರೆ, ಸಮರ್ಥ ನಾಯಕತ್ವದ ಒಂದು ಅಡಿಯಲ್ಲಿ ಇದ್ದರೆ ಆ ನಾಯಕ ಏನು ಮಾಡ್ತಾನೆ, ಯಾವುದೇ ಸಮಸ್ಯೆ ಬಂದಿದ್ದಕ್ಕೆ ಪರಿಹಾರ ಕಂಡುಕೊಳ್ಳೋಕ್ಕೆ ಒಂದು ಪ್ರಯತ್ನ ಮಾಡ್ತಾನೆ. ಆದರೆ ನಮ್ಮ ಈ ಮುಳಬಾಗಿಲಿನಲ್ಲಿ ಏನಪ್ಪಾಗಿದೆ ಅಂತ ಹೇಳಿದ್ರೆ, ಇದೇ ನಮ್ಮ ವಾಲ್ಮೀಕಿ ಭವನಕ್ಕೆ ಮಾನ್ಯ ಮಾಜಿ ಮಾಜಿ ಏನಂದರೆ ಈಗ ಹಾಲಿಯ ಕೋಲಾರ ಶಾಸಕರಾಗಿರ್ತಕ್ಕಂಥ ಶ್ರೀ ಕೊತ್ತೂರು ಮಂಜುನಾಥ್ರವರ ಅವಧಿಯಲ್ಲಿ ನಮಗೆ ಒಂದು ಎಕರೆ ಭೂಮಿ ಮಂಜೂರಾಯಿತು ವಾಲ್ಮೀಕಿ ಭವನಕ್ಕೆ. ಆದರೆ ಅದನ್ನು ಇದುವರೆಗೂ ಸಹ ಒಂದು ಕಲ್ಲು ಇಡಲಿಕ್ಕೂ ಸಹ ಆಗಲಿಲ್ಲ. ಕಾರಣ ಏನಪ್ಪ ಅಂತ ಹೇಳಿದ್ರೆ ಅದು ಆ ಒಂದು ನಿವೇಶನದ ಸಮಸ್ಯೆ ಕೋರ್ಟ್ ಮೆಟ್ಟಿಲತ್ತಿದೆ ಅಂತಕ್ಕಂಥದ್ದು. ಇಲ್ಲಿ ದುರಂತ ಒಂದು ತಮ್ಮ ತಾವೆಲ್ಲ ಕೇಳಿಸ್ಕೋಬೇಕು ಕರೆಕ್ಟಾಗಿ ಇದನ್ನು. ಇಲ್ಲಿ ಬೇರೆ ಸಮುದಾಯದವರು ಬಂದು ನಮ್ಗೆ ಅಡ್ಡ ಆಗ್ತಾ ಇಲ್ಲ, ಆ ಭವನ ನಿರ್ಮಾಣಕ್ಕೆ ಬೇರೆಯವರು ಬಂದು ಅಡ್ಡಗಾಲಾಗ್ತಾ ಇಲ್ಲ. ನಮ್ಮ ಕಣ್ಣ ಜೊತೆಯಲ್ಲಿ ಇರ್ತಕ್ಕಂಥವ್ರು ಕಣ್ಣ ಮುಚ್ಚಾಲೆ ಆಡಿಸಿ ನಮ್ಮವರೇ ಕುಮ್ಮಕ್ಕು ಕೊಟ್ಟು ಅವರ ಒಂದು ಬೆಳೆಯನ್ನು ಬೇಯಿಸ್ಕೊಳ್ಳಿಕ್ಕೆ ಇವತ್ತು ಸಮುದಾಯ ಭವನ ಮಾಡೋಕ್ಕಾಗ್ತಾ ಇಲ್ಲ. ಒಂದು ಕೋಟಿ ಒಂದು ಕೋಟಿ ಇಪ್ಪತ್ತೈದು ಲಕ್ಷ ಆಗಿನ ಪರಿಹಾರ ಆಗಿನ ಅನುದಾನವಾಗಿ ಬಂದಿತ್ತು. ಆದರೆ ಇಪ್ಪತ್ತೈದು ಲಕ್ಷ ಆಲ್ರೆಡಿ ಡ್ರಾ ಆಗಿದೆ. ಯಾರು ಡ್ರಾ ಮಾಡಿದ್ದಾರೆ, ಯಾವ ಕಟ್ಟಡಕ್ಕೆ ನಿರ್ಮಾಣಕ್ಕೆ ಆಗ್ತಾ ಇದೆ, ಏನಾಗಿದೆ ಎತ್ತ ಏನೂ ಗೊತ್ತಿಲ್ಲ. ಬರೀ ಕೋರ್ಟು ಅಂತಕ್ಕಂಥ ವಿಚಾರ ಮುಂದೆ ಇಟ್ಕೊಂಡು ಮುಂದೂಡ್ಕೊಂಡು ಈ ಕೆಲಸಗಳು ಮಾಡ್ತಾ ಇದ್ದಾರೆ. ಆ ಇದನ್ನು ನಾವು ಬೇಯಿಸಬೇಕು, ಅವ್ರು ತಿಳಿ ಹೇಳಬೇಕು ಅಂತಕ್ಕಂಥ ಪ್ರಯತ್ನ ಮಾಡಿದ್ರು, ಆಗ್ತಾ ಇಲ್ಲ. ಈಗ ನೋಡಿ, ಇಷ್ಟೊಂದು ದೊಡ್ಡ ಸಂಖ್ಯೆಯಲ್ಲಿ ನಾವೆಲ್ಲ ಬಂದ್ ಬಂದಿದ್ದೀರಾ. ಸುಮಾರು ಜನ ಅವರು ಆ ಚಾಳಿ ಇರ್ತಕ್ಕಂಥ ಜನರು ಏನು ಮಾಡಿದ್ದಾರೆ, ನಿಮ್ಮನ್ನು ಸಹ ತಡೆ ಆಗ್ತಕ್ಕಂಥ ಕೆಲಸ ಮಾಡಿದ್ದಾರೆ ಇಲ್ವಾ? ಒಂದಾಟು ನಿಮ್ಮ ಫೋನಲ್ಲಿ ಬಂದಿರ್ತದೆ, ಆದರೆ ಯಾರೂ ಸಹ ನೀವು ಓಪನ್ ಆಗಿ ಹೇಳ್ತಾ ಇಲ್ಲ. ಯಾಕೆ ಅಂತ ಹೇಳಿದ್ರೆ, ಒಮ್ಮೆ ಸಮುದಾಯವನ್ನು ಸಂಘಟನೆ ಮಾಡಬೇಕು, ನಮ್ಮ ಎಲ್ಲ ಸೌಲಭ್ಯಗಳನ್ನು ಕೊಡಿಸ್ಬೇಕು ಅನ್ನೋ ಪ್ರಯತ್ನ ನಾವು ಮಾಡ್ತಾ ಇದ್ದರೆ, ಇವರೆಲ್ಲ ಸಂಘಟನೆ ಆದರೆ ನಾವು ರಾಜಕೀಯವಾಗಿ ಪುಡಾರಿ ಕೆಲಸಗಳು ಮಾಡಿಕೊಂಡು ಎಲ್ಲ ನಾಲ್ಕು ಕಾಸು ಸಂಪಾದನೆ ಮಾಡ್ಕೊತಾ ಇದ್ವಲ್ಲ, ಇದು ಹೋಗುತ್ತೆ ಅಂತಕ್ಕಂಥ ಭಯದಲ್ಲಿ ಈ ಸಂಘಟನೆಗೆ ಇದುವರೆಗೂ ಸಹ ಯಾವುದೇ ರೀತಿಯಾಗಿರ್ತಕ್ಕಂಥ ಸಹಕಾರ ಕೊಡ್ತಾ ಇಲ್ಲ. ಬಂಧುಗಳೇ, ನಮ್ಮ ಉದ್ದೇಶ ಒಂದೇ, ಇಲ್ಲಿ ಯಾರೂ ಸಹ ಅಷ್ಟೊಂದು ಸಂಭಾವಿತರು ಇಲ್ಲ. ಇರೋ ಮಟ್ಟದಲ್ಲಿ ಎಲ್ರಿಗೂ ತಿಂಡಿಗೂ ಬಟ್ಟೆಗೂ ಏನು ಸಮಸ್ಯೆಗಳಿರೋದಿಲ್ಲ. ಆದರೂ ಸಹ ಏನಪ್ಪ ಅಂತ ಹೇಳಿದ್ರೆ, ಲೀಡರು ಕ್ಯಾಪ್ಟನ್ಸಿ ಮೀನ್ಸ್ ನಾಯಕತ್ವ ಅಂತಕ್ಕಂಥದ್ದು ಮುಂದೆ ಲೀಡ್ ಮಾಡ್ಕೊಂಡು ಹೋಗ್ಬೇಕು ಅಂತ ಹೇಳಿದ್ರೆ ಅವ್ರಿಗೇನಪ್ಪ ಅಂತ ಹೇಳಿದ್ರೆ ಒಂದಷ್ಟು ಕೌಶಲ್ಯ ಇರಬೇಕು, ಸಾಮರ್ಥ್ಯ ಇರಬೇಕು, ಅವನೇ ಲೀಡ್ರು. ಆ ರೀತಿಯಾಗಿರ್ತಕ್ಕಂಥ ಒಂದು ಸಮರ್ಥವಾಗಿರ್ತಕ್ಕಂಥ ತಂಡ ಕಟ್ಟಬೇಕು ಅಂತಕ್ಕಂಥ ಉದ್ದೇಶ ಇಟ್ಕೊಂಡು, ಮತ್ತು ಇವತ್ತೇನು ನಿರ್ಜೀವವಾಗಿದೆ, ಒಂದು ಸಭೆ ಮಾಡಿಲ್ಲ, ಒಂದು ಮೀಟಿಂಗ್ ಅಂತಕ್ಕಂಥದ್ದು ಝೀರೋ, ಯಾವ ಯಾವುದೇ ಕಾರಣಕ್ಕೂ ಮಾಡಿಲ್ಲ. ಅವ್ರೇನಪ್ಪ ಅಂತ ಹೇಳಿದ್ರೆ ಸಂಘ, ಸಂಘದ ಉದ್ದೇಶಗಳೇನು, ಸಂಘದ ಧ್ಯೇಯಗಳೇನು ಅಂತಕ್ಕಂಥ ಅರಿವು ಸಹ ಅವ್ರಿಗಿಲ್ಲ. ಅವರ ಮೂಲ ಉದ್ದೇಶ ಏನಪ್ಪ ಅಂತ ಹೇಳಿದ್ರೆ, ನಾವು ನಮ್ಮ ಸಂಸಾರ ಅದನ್ನು ಹೆಂಗೆ ಬೆಳೆಸ್ಕೊಂಡು ಹೋಗ್ಬೇಕು ಅನ್ನೋ ಪ್ರಯತ್ನಗಳಲ್ಲಿದ್ದಾರೆ ಬಿಟ್ಟರೆ ನಮ್ಮ ಸಮುದಾಯಕ್ಕೆ ಅವರ ಕೊಡುಗೆ ಅಂತಕ್ಕಂಥದ್ದು ಶೂನ್ಯವಾಗಿದೆ. ಇಲ್ಲಿ ನಾನು ಒಂದಷ್ಟು ವಿಷಯಗಳನ್ನು ಪ್ರಸ್ತಾಪಿಸ್ತೀನಿ, ನಿಮ್ಮ ಒಂದು ಒಪಿನಿಯನ್ಸನ್ನು ತಗೊಂಡು. ಯಾಕೆ ಅಂತ ಹೇಳಿದ್ರೆ, ಒಂದು ಕಾರ್ಯಸಿಂಧು ಆಗಬೇಕು ಅಂತ ಹೇಳಿದ್ರೆ ನಿಮ್ಮಗಳ ಒಂದು ಅಭಿಪ್ರಾಯ ಅಂತಕ್ಕದ್ದು ಮುಖ್ಯ ಆಗತ್ತೆ. ಇಲ್ಲಿ ನಾವು ವಾಲ್ಮೀಕಿ ಜಾತ್ರೆ ಅಂತ ತಮಗೆ ಗೊತ್ತಿದೆ, ಸ್ವಾಮೀಜಿಗಳು ಬರ್ತಾ ಇರ್ತಾರೆ, ವರ್ಷಕ್ಕೊಮ್ಮೆ ಬಂದು ಇಲ್ಲಿ ನಮ್ಮನ್ನು ಆಹ್ವಾನಿಸಿ ಹೋಗ್ತಾರೆ. ಯಾವತ್ತಾದರೂ ಒಂದು ಬಸ್ಸನ್ನು ಮಾಡಿದ್ದಾರಾ? ಹೋಗೋಣಪ್ಪ ನಾವೆಲ್ಲ MULBAGAL ತಾಲೂಕಿಂದ ನಮ್ಮ ಸಂಘ ಇದೆ ಅಂತ ಯಾರಾದರೂ ಹೇಳಿದ್ದಾರೆ, ಕರೆದಿದ್ದಾರೆ ನಿಮ್ಮನ್ನ? ಕರೆದಿದ್ದಾರಾ? ಇಲ್ಲ. ಮತ್ತೆ ಈಗ ನಾನು ಸಹ ಮೂರು ದಿವಸದಿಂದ ರಾತ್ರಿ ಹಗಲು ಅಂತೇಳಿ ನಮ್ಮ ಹಲವಾರು ಮಿತ್ರರು, ಹಿರಿಯರು ಸಂಘಕ್ಕೆ ಏನಾದರೂ ಕೊಡುಗೆ ಕೊಡಬೇಕು ಅಂತಕ್ಕಂಥ ಮನಸ್ಥಿತಿಯ ಜನದೊಂದಿಗೆ ನಾನು ಹೋರಾಟ ಮಾಡಿದೆ. ಆದರೆ ಹೋದ ಕಡೆಯಲ್ಲೆಲ್ಲ ಒಂದೇ, ಏನಪ್ಪ ಅಂದರೆ ನಮ್ಮ ಹತ್ರ ದುಡ್ಡು ತಗೊಂಡ್ರು, ನಮ್ಮ ಹತ್ರ ದುಡ್ಡು ತಗೊಂಡ್ರು, ನಮ್ಮ ಹತ್ರ ತಗೊಂಡ್ರು ದುಡ್ಡು. ಈ ಕೆಲಸ ಬೋರ್ವೆಲ್ ಹಾಕ್ಕೊಡ್ತೀನಿ, ನಿನಗೆ ಎಲೆಕ್ಟ್ರಿಕ್ ಗಾಡಿ ಕೊಡಿಸ್ತೀನಿ, ಬೇರೆ ಸೌಲಭ್ಯಗಳು ಮಾಡ್ತೀನಿ ಅಂತೇಳ್ಬಿಟ್ಟು ಇಲ್ಲೇ ಇದ್ದಾರೆ ಭಾಳಷ್ಟು ಜನ ನನಗೆ ಹೇಳ್ತಾರೆ ಕೂಡ ಇಲ್ಲಿ. ಆದರೆ ಯಾರೂ ಸಹ ಎದ್ದು ನಿಂತ್ಕೊಂಡು ಧೈರ್ಯವಾಗಿ ಯಾರು ಹೇಳ್ತಾ ಇಲ್ಲ. ದಯವಿಟ್ಟು ಒಂದು ಮನವಿಯನ್ನು ಮಾಡ್ತೀನಿ, ತಪ್ಪನ್ನು ತಪ್ಪು ಅಂತ ಖಂಡಿಸಿ, ತಪ್ಪನ್ನು ನೋಡಿಕೊಂಡು ಪಕ್ಕಕ್ಕೆ ಹೋಗ್ತಾ ಇರ್ತಾರೆ ನೋಡಿ, ನೀವು ಯಾವತ್ತೂ ಸಹ ಮುಂದೆ ಬರಲಿಕ್ಕೆ ಆಗೋದಿಲ್ಲ. ಯಾಕೆ ಅಂತ ಹೇಳಿದ್ರೆ, ನಾನು ಮಾತಾಡುವಾಗ ಹೇಳ್ತಾ ಇರ್ತೀನಿ, ದಾರಿಯಲ್ಲಿ ಒಂದು ಕಲ್ಲು ಮುಳ್ಳು ಬಿದ್ದಿರುತ್ತೆ, ಅದನ್ನು ಎತ್ತಿ ಪಕ್ಕಕ್ಕೆ ಹೋಗ್ತಕ್ಕಂಥವನು ನಾಯಕ, ಅವನು ಮಾನವೀಯತೆ ಇರ್ತಕ್ಕಂಥ ಮನುಷ್ಯ. ಅದರ ಪಕ್ಕದಲ್ಲಿ ಹೋಗ್ತಕ್ಕಂಥವನು ಅವನು ಯಾವತ್ತೂ ಲೀಡರ್ ಆಗಲ್ಲ. ಅರ್ಥ ಆಯ್ತಾ? ಹಾಗಾಗಿ ದಯವಿಟ್ಟು ಈ ಎಲ್ಲ ಒಂದು ಅಕ್ರಮಗಳನ್ನು ನಾವು ಖಂಡಿಸಲೇಬೇಕು. ಖಂಡಿಸದೇ ಇದ್ದರೆ ನಮ್ಮ ಒಂದು ಸಂಘ ಅಂತಕ್ಕಂಥದ್ದು ಬಲಿಷ್ಠ ಆಗಕ್ಕೆ ಸಾಧ್ಯ ಇಲ್ಲ. ಈ ಒಂದು ನಮ್ಮ ಪ್ರಯತ್ನ ವಿಶೇಷವಾಗಿ ಮತ್ತು ನೂರ ಎಂಬತ್ತೇಳು ಕೋಟಿ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಆವಾಗಲೇ ಪ್ರಸ್ತಾಪ ಮಾಡಿದೆ. ಅಲ್ಲಿಂದ ಬಂದು ಅಧಿಕಾರ ಅಂತಸ್ತು ಅಂತಕ್ಕಂಥದ್ದು, ನಿಮ್ಮ ಆಸ್ತಿ, ನಿಮ್ಮ ರೂಪಗಳು ಅಂತಕ್ಕಂಥದ್ದು ಸದಾಕಾಲ ಇರೋದಿಲ್ಲ. ಇವರೆಲ್ಲ ಏನನ್ಕೊಂಡ್ಬಿಟ್ಟಿದ್ದಾರೆ ಗೊತ್ತಾ? ನಮ್ಮ ಸಂಘದ ಹೆಸರನ್ನು ಹೇಳಿಕೊಂಡು ಹುದ್ದೆಗಳನ್ನು ಸಂಪಾದನೆ ಮಾಡಿಕೊಂಡು ಅವರ ಸ್ವಂತ ಸ್ವಲಾಭಕ್ಕೆ ನಮ್ಮ ಸಂಘವನ್ನು ಹಡವಿಡ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ಹಾಲಿ ನಮ್ಮ ಈಗಿನ ಶಾಸಕರಾಗಿರ್ತಕ್ಕಂಥ ಶ್ರೀಯುತ ಸಮೃದ್ಧಿ ಮಂಜುನಾಥ್ರವರು, ನಿಜವಾಗ್ಲೂ ಹೆಮ್ಮೆಯಿಂದ ಹೇಳ್ತಾ ಇದ್ದೀನಿ, ಚುನಾವಣಾ ಪೂರ್ವದಲ್ಲಿ ಹೇಳಿದ್ರು, ಒಂದು ಮಾತು ಹೇಳಿದ್ರು, ಮಣಿಯಣ್ಣ ಎಲ್ಲರೂ ಇದ್ರು. ಏನಪ್ಪಾ ಅಂತ ಹೇಳಿದ್ರೆ, ನಿಮ್ಮ ಸಮುದಾಯದವರು ಹೆಚ್ಚಿನ ಸಂಖ್ಯೆಯಲ್ಲಿ ಇದ್ದೀರಾ, ನಿಮ್ಮ ಶಕ್ತಿ ಏನು ಅಂತ ನಿಮಗೆ ಗೊತ್ತಾಗ್ತಾ ಇಲ್ಲ. ಒಂದು ಜ್ಞಾಪಕ ಇಟ್ಕೊಳ್ಳಿ, ಈ ಮಾತನ್ನು ಘಂಟಾಘೋಷವಾಗಿ ಹೇಳ್ತೀನಿ. ಒಬ್ಬ ಒಬ್ಬ ನಮ್ಮ ಜನಸಂಖ್ಯೆಗೆ ಅನುಗುಣವಾಗಿ ಹೇಳ್ತಾ ಇದ್ದೀನಿ ಈ ಮಾತನ್ನು. ಒಬ್ಬನ ಗೆಲ್ಸ್ಕೋಬೇಕು ಅಂದ್ರೆ ನಮಗೆ ಕಷ್ಟ ಆಗತ್ತೇನ, ಆದರೆ ಪರ್ಟಿಕ್ಯುಲರ್ ಆಗಿ ಒಬ್ಬನ ಸೋಲಿಸಲೇಬೇಕು ಅಂತ ಹೇಳಿದ್ರೆ ನಾವಿರ್ತಕ್ಕಂಥ ಗುಂಪು ಸೋಲಿಸ್ಬೋದು. ಏನು ಕೃಷ್ಣಣ್ಣ? ಯಾಕೆ ಅಂತ ಹೇಳಿದ್ರೆ ಆ ಶಕ್ತಿ ನಮಗಿದೆ, ಆದರೆ ನಮ್ಮ ಶಕ್ತಿಯನ್ನು ನಾವು ನಂಬ್ತಾ ಇಲ್ಲ ಅಷ್ಟೇ. ಯಾಕೆ ಅಂತ ಹೇಳಿದ್ರೆ ಒಗ್ಗಟ್ಟಿನ ಕೊರತೆ ಅಂತ ಹೇಳಿದ್ದಕ್ಕೆ ಯಾರೋ ನಾನು ಹೇಳಿದೆ, ಖಂಡಿತವಾಗಿಯೂ ನಾನು ಸತ್ಯವನ್ನು ಒಪ್ಕೊಳ್ಳೇಬೇಕು ಅಂತೇಳಿ ಆ ಮಾತು ಹೇಳ್ತಾ ಇರ್ತೀನಿ. ಸಂಘಟನೆಯಲ್ಲಿ ಒಗ್ಗಟ್ಟು ಅಂತಲ್ಲ, ಸಮುದಾಯದಲ್ಲಿ ಈಗೇನಪ್ಪ ಅಂತ ಹೇಳಿದ್ರೆ ಇಷ್ಟೆಲ್ಲ ಪ್ರಯತ್ನಗಳು ಮಾಡಿದ್ರು ಕೂಡ ಏನೋ ಬಿಡು ಯಾರೋ ಮಾಡ್ಕೊಂತಾರೆ, ಮಕ್ಕಳ ಭವಿಷ್ಯಕ್ಕೆ ಮಾರಕ ಆಗತ್ತೆ ಅಂತಕ್ಕಂಥದ್ದು. ಹಾಗಾಗಿ ಒಂದು ನಿರ್ಧಾರಗಳನ್ನು ತಗೊಳ್ಳೇಬೇಕಾಗಿರ್ತಕ್ಕಂಥ ಒಂದು ಪರಿಸ್ಥಿತಿಯಲ್ಲಿ ನಾವಿದ್ದೇವೆ. ಸಂದಿಗ್ಧ ಪರಿಸ್ಥಿತಿನೇ. ರಾಜಕೀಯ ಮಾಡುವಾಗ ರಾಜಕೀಯ ಅವ್ರು ಯಾರು ಮಾಡ್ಕೊಳ್ಳಿ, ನಮಗೆ ನಾನು ಹೇಳೋದು ಅಷ್ಟೇ, ಪಕ್ಷಾತೀತವಾಗಿ ಸಮುದಾಯ ಅಂದಾಗ ಒಂದಾಗಿ ಬರಬೇಕು ಅಂತಕ್ಕಂಥದ್ದು. ಈ ಕೆಲಸಗಳಿಗೆ ನಿಮ್ಮ ಒಂದು ಅಮೂಲ್ಯವಾಗಿರ್ತಕ್ಕಂಥ ಸಹಕಾರವನ್ನು ಕೊಡಿ. ಆ ಆನಂತರ ನಮ್ಮ ಈ ದಿನದ ಒಂದು ಮೂಲ ಉದ್ದೇಶ ಏನಪ್ಪ ಅಂತ ಹೇಳಿದ್ರೆ, ಚಲಪತಿ ಸೊ ಸಂಘವನ್ನು ಕಟ್ಟೋದ್ರ ಜೊತೆಗೆ ಸಂಘ ಯಾವ ರೀತಿ ಮುನ್ನಡೆಸ್ಕೊಂಡು ಹೋಗಬೇಕು, ಸಂಘ ಯಾರ ಜೊತೆಯಲ್ಲಿದ್ದರೆ ಅದು ಸೇಫ್ಟಿಯಾಗಿ ಇರುತ್ತೆ, ಸಂಘ ನಮ್ಮ ಬೆನ್ನೆಲುಬಾಗಿ ನಿಲ್ಲಬೇಕು ಅಂತ ಹೇಳಿದ್ರೆ ನಾವು ಯಾವ ರೀತಿಯಾಗಿರ್ತಕ್ಕಂಥ ಸಹಕಾರವನ್ನು ಕೊಡಬೇಕು ಅಂತಕ್ಕಂಥದ್ದು ಮುಖ್ಯವಾಗಿ. ನಾವು ಇವತ್ತು ಯಾರನ್ನೋ ಒಬ್ಬ ಅಧ್ಯಕ್ಷ ಅಂದ್ಕೊಂಡು ಅಥವಾ ಇನ್ನೊಬ್ಬ ಕಾರ್ಯದರ್ಶಿನೋ ಅಥವಾ ಇನ್ನೊಬ್ಬ ಪದಾಧಿಕಾರಿ ಅಂತ ದೂಷಣೆ ಮಾಡೋಕ್ಕಲ್ಲ, ಅವರು ನಮ್ಮವರೇ. ನಾವು ಇವತ್ತು ದ್ವೇಷ ಸಾಧನೆಗಾಗಿ ಈ ಸಭೆ ಸೇರಿರ್ತಕ್ಕಂಥಲ್ಲ. ನಮ್ಮ ಗುರಿ ಸ್ಪಷ್ಟವಾಗಿದೆ. ಸಮಾಜಕ್ಕೆ, ನಮ್ಮ ಮಕ್ಕಳ ಭವಿಷ್ಯಕ್ಕೆ ಒಂದು ಕೊಡುಗೆಯನ್ನು ನಾವು ಹೇಗೆ ಮಾಡ್ಬೋದು ಅನ್ನೋತಕ್ಕಂಥ ನಿರ್ಧಾರವನ್ನು ನಾವು ತಗೊಳ್ಬೇಕಾಗಿದೆ. ಹಾಗಾಗಿ ಈ ಡೆಮಾಕ್ರಸಿ, ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಏನಪ್ಪ ಅಂತ ಹೇಳಿದ್ರೆ ನಿಮ್ಮ ಅನಿಸಿಕೆ ಅಂತಕ್ಕಂಥದ್ದು ಮುಖ್ಯ. ಸರ್ವಾಧಿಕಾರಣಿ ಧೋರಣೆಯಿಂದ ಯಾರೋ ನಾವು ನಾಲ್ಕು ಜನ ಕೂತ್ಕೊಂಡು ತೀರ್ಮಾನ ತಗೊಳ್ಳೋದು ಅಷ್ಟೊಂದು ಒಳ್ಳೆಯದಲ್ಲ. ಹಾಗಾಗಿ ನೀವೆಲ್ಲರೂ ಸಹ ಇವತ್ತು ದೊಡ್ಡ ಮಟ್ಟದಲ್ಲಿ, ಬಹುಶಃ ನಾನು ನೋಡ್ದಂಗೆ Mulbagalನಲ್ಲಿ ಇಷ್ಟು ಮಾತ್ರ ಸಹಾಯ, ನಿಮ್ಮ ಸಹಕಾರ ಸಿಕ್ಕಿದ್ದೆ ಆದಲ್ಲಿ ನಮ್ಮ ಗುರಿ ಏನಿದೆ ಆ ಗುರಿಯನ್ನು ತಲುಪಿಸ್ತೀವಿ ತಲುಪ್ತೀವಿ. ಜೊತೆಗೆ ನಮ್ಮ ಮಕ್ಕಳು ನೋಡಿ, ಕಳೆದ ಇಪ್ಪತ್ನಾಲ್ಕನೇ ಸಾಲಿನಲ್ಲಿ ಪ್ರವಾಸ ಹೋಗಿರ್ತಕ್ಕಂಥ ಮಕ್ಕಳು ಮುರುಡೇಶ್ವರದಲ್ಲಿ ನಮ್ಮದೇ ಕಮಿಟಿಯ ಮಕ್ಕಳು, ಇಬ್ಬರು ಮಕ್ಕಳು ಸಮುದ್ರದಲ್ಲಿ ನೀರು ಪಾಲಾಗ್ತಾರೆ. ಯಾವನಾದರೂ ಒಬ್ಬ ಲೀಡ್ರು ಅನ್ಸ್ಕೊಂಡವನು ಸ್ವಯಂ ಘೋಷಿತವಾಗಿ ಕೆಲವರು ಅಂದ್ಕೊಂಡ್ಬಿಟ್ಟಿದ್ದಾರೆ, ನಾನು ಪರ್ಮನೆಂಟಾಗಿ ಲೀಡರ್ ಆಗಿದ್ದೀನಿ ಅಂತ ಹೇಳ್ಬಿಟ್ಟು. ಯಾರಾದರೂ ಒಬ್ಬನು ಬಂದು ಆ ಮಕ್ಕಳಿಗೆ ಸಹಾಯ ಮಾಡಿದ್ನಾ ಮಾಡಿದ್ನಾ ಇಲ್ಲ. ಆದರೆ ಮ ಒಂದು ಉತ್ತಮವಾಗಿರ್ತಕ್ಕಂಥ ಮಾನವೀಯ ಮೌಲ್ಯಗಳನ್ನು ಇಟ್ಕೊಂಡಿರ್ತಕ್ಕಂಥ ನಮ್ಮ ಕೆಲವಾರು ಮಿತ್ರರು ಹೆಸರುಗಳು ಹೇಳ್ತಾ ಹೋದರೆ ಭಾಳಷ್ಟು ನಮ್ಮ ಹಿಂದೆ ಬಂದರು. ಅವತ್ತು ಅಧಿಕಾರಿಗಳೊಂದಿಗೆ ಚರ್ಚೆ ಮಾಡಿ ಮತ್ತು ಆ ಮಕ್ಕಳ ಪೋಷಕರನ್ನು ಸಂಪರ್ಕ ಮಾಡಿ ಅವ್ರನ್ನ ಪರಾಮರ್ಶೆ ಮಾಡಿ ಅವ್ರಿಗೆ ಸಿಗಬೇಕಾಗಿರ್ತಕ್ಕಂಥ ಸವಲತ್ತುಗಳ ಬಗ್ಗೆ ಅವ್ರಿಗೆ ತಿಳಿ ಹೇಳಿ ಧೈರ್ಯವನ್ನು ಕೊಟ್ಟು ಬಂದವು. ನಾನು ಹೇಳೋದು ಮುಖ್ಯವಾಗಿ ಪ್ರತಿಭಾ ಪುರಸ್ಕಾರ ಅಂತಕ್ಕಂಥದ್ದು. ಪ್ರತಿಭಾ ಪುರಸ್ಕಾರ ಅಂತ ಹೇಳಿದ್ರೆ ಪ್ರತಿಯೊಬ್ಬರಲ್ಲೂ ಸಹ ಅವ್ರದ್ದೇ ಆಗಿರ್ತಕ್ಕಂಥ ಪ್ರತಿಭೆ ಕೌಶಲ್ಯ ಇರುತ್ತೆ. ನಮ್ಮ ಮಕ್ಕಳು ಬಡತನ ರೇಖೆಯಲ್ಲಿ ಬಂದಿರತಕ್ಕಂಥ ಮಕ್ಕಳು, ಆದರೆ ನಾವು ಯಾರಿಗೂ ಕಡಿಮೆ ಇಲ್ಲ, ಬಹಳಷ್ಟು ಪ್ರತಿಭಾನ್ವಿತರಿದ್ದಾರೆ. ಅವ್ರನ್ನ ಪ್ರೋತ್ಸಾಹ ಮಾಡಿದ್ರೆ ದೊಡ್ಡ ಹುದ್ದೆಗಳಲ್ಲಿ ಹೋಗ್ತಕ್ಕಂಥ ಸಂಭವ ಇದೆ, ಹೆಚ್ಚಿನ ವ್ಯಾಸಂಗ ಪಡೀತಕ್ಕಂಥದ್ದು ಅವಕಾಶ ಇದೆ. ಈ ಕೆಲಸವನ್ನು ಬಾಗೇಪಲ್ಲಿ ತಾಲೂಕು ಮತ್ತು ಚಿಕ್ಕಬಳ್ಳಾಪುರದಲ್ಲಿ ಬಿಟ್ಟರೆ ನಮ್ಮ ಈ ಎರಡೂ ಜಿಲ್ಲೆಗಳಲ್ಲಿ ಯಾವ ತಾಲೂಕಲ್ಲೂ ಅಷ್ಟೊಂದು ಚೆನ್ನಾಗಿ ಮಾಡೋದಿಲ್ಲ. ನಾವೇ ಮಾಡಬೇಕು ಅಂತೇನಿಲ್ಲ, ದಾನಿಗಳ ಸಹಾಯದಿಂದ, ಜೊತೆಗೆ ಯಾರೋ ವಾಲಂಟಿಯರ್ ಕೊಡ್ತಕ್ಕಂಥವ್ರು ಇರ್ತಾರೆ, ಅವರ ಸಹಾಯದಿಂದ ಏನೋ ಒಂದು ಒಳ್ಳೆಯ ಕೆಲಸಗಳನ್ನ ಮಾಡ್ಕೊಂಡು ಹೋಗ್ಬೋದು. ಈಗ ನೋಡಿ, ಒಬ್ಬ ಬಡತನದಲ್ಲಿರ್ತಕ್ಕಂಥ ಒಂದು ಹೆಣ್ಣು ಮಗುನೋ ಒಂದು ಗಂಡು ಮಗುನೋ ಓದ್ತಾ ಇರುತ್ತೆ. ಆ ಮಗು ಒಳ್ಳೆಯ ಮಾರ್ಕ್ಸ್ ಮಾರ್ಕ್ಸನ್ನು ತೆಗೆದಾಗ ಹತ್ತು ಜನರ ಮುಂದೆ ಕರೆಸಿ ಅದನ್ನು ಗೌರವಿಸಿ ಅದಕ್ಕೊಂದು ಪಾರಿತೋಷಿಕವನ್ನು, ಒಂದು ಮೊಮೆಂಟಮ್ಮ ಕೊಟ್ಟು ಏನೋ ನಮ್ಮ ಕೈಲಾಗಿರ್ತಕ್ಕಂಥ ಎರಡು ಸಾವಿರನ ಮೂರು ಸಾವಿರನ ಆ ಬಡ ಮಗು ಕೈಯಲ್ಲಿ ಇಳ್ಳಿ ಅವರಪ್ಪ ಗರ್ವದಿಂದ ಸಂತೋಷ ಪಡ್ತಾನೆ, ನನ್ನ ಮಗು ಇಷ್ಟು ಮಾತ್ರ ಸಾಧನೆ ಮಾಡಿದೆ ಅಂತಲ್ಲ. ಆ ಕೆಲಸಗಳನ್ನು ಯಾರೂ ಸಹ ಮಾಡ್ತಾ ಇಲ್ಲ. ಯಾಕೆ? ಕೊಡ್ತಕ್ಕಂಥ ದುಡ್ಡಿದೆ, ಕೆಲವ್ರ ಹತ್ರ ಇದೆ, ಆದರೆ ಕೊಡ್ತಕ್ಕಂಥ ಮನಸ್ಸು ಅವ್ರ ಹತ್ರ ಇರೋದಿಲ್ಲ. ನೋಡಿ, ಸಾಯ್ತಿ ಹುಟ್ಟಿದ್ದೀವಿ, ಸಾಯ್ತೀವಿ, ಆ ಈ ಮೊದಲೇ ಮಧ್ಯೆ ಇರ್ತಕ್ಕಂಥ ಬದುಕು ಅಂತಕ್ಕಂಥದ್ದು ಆದರ್ಶವಾಗಿ ಆಗಬೇಕು ಅಂತ ಹೇಳಿದ್ರೆ ನಮ್ಮ ಈ ಒಂದು ಸಮುದಾಯಕ್ಕೆ ನಮ್ಮದೇ ಆಗಿರ್ತಕ್ಕಂಥ ಒಂಚೂರು ಕೊಡುಗೆಯನ್ನು ಕೊಡಬೇಕು ಅಂತಕ್ಕಂಥ ಮನವಿನೂ ಸಹ ತಮ್ಮಲ್ಲಿ ಮಾಡ್ತೀನಿ. ಮತ್ತು ಸಂಘದ ಗುರಿಗಳು ಹೇಗಿರಬೇಕು ಅನ್ನೋದ್ರ ಬಗ್ಗೆ ಒಂದಷ್ಟು ಮೆಲುಕು ಹಾಕ್ತೀನಿ ನೋಡಿ. ಮೊದಲಿಗೆ ಮುಳುಬಾಗಿಲು ಪಟ್ಟಣದಲ್ಲಿ ನಮ್ಮ ಕಚೇರಿಯನ್ನು ಸ್ಥಾಪನೆ ಮಾಡ್ತಕ್ಕಂಥ ಕೆಲಸಕ್ಕೆ ನಾವು ಮುನ್ನುಡಿಯನ್ನು ಬರಿತೀವಿ. ಕಚೇರಿ ಏಕೆ ಬೇಕು ಅಂತ ಹೇಳಿ ತಮಗೆಲ್ಲ ಗೊತ್ತೇ ಇದೆ. ಇವತ್ತು ನೋಡಿ, ನೌಕರ ಭವನದಲ್ಲಿ ಮೀಟಿಂಗ್ ಇಟ್ಕೊಂಡಿದ್ವು. ಒಂದು ಸಡನ್ಲಿ ನೋಡಿದ ತಕ್ಷಣ ಜಾಗ ಸ್ಥಳಾವಕಾಶ ಕಡಿಮೆ ಇದೆ ಅಂತಕ್ಕಂಥ ಭಾವನೆ ಬಂದ ತಕ್ಷಣ ಇಲ್ಲಿ ಕೇವಲ ಒಂದು ಹತ್ತು ಹದಿನೈದು ನಿಮಿಷದಲ್ಲಿ ನಮ್ಮೆಲ್ಲ ಮಿತ್ರರು ಬಂದು ಈ ಒಂದು ಜಾಗವನ್ನು ಸೆಟ್ ಮಾಡಿದ್ರು. ವೇದಿಕೆ ಅವಕಾಶ ಇಲ್ಲ ಅಂತ ಹೇಳಿದ್ರೆ ಗಿಡ ಮರಗಳನ್ನು ನರ್ಸಿ ತೀರ್ಥನ ಅಡ್ಡ ಮಾಡ್ಕೊಂಡ್ಬಿಟ್ಟಿದ್ರು. ಯಾವುದೇ ಸಭೆ ಅಂತ ಹೇಳಿದ್ರೆ ನರ್ಸಿ ತೀರ್ಥ, ಅಲ್ಲಿ ಚೆನ್ನಾಗಿ ಮರಗಳಿದ್ದ ನಡೀರಿ ಅಂತಕ್ಕಂಥದ್ದು ಬೇಡ. ನಾವು ಅಪ್ಡೇಟ್ ಆಗಬೇಕು. ನಮ್ಮ ಸಮುದಾಯ ಅಂತಕ್ಕಂಥದ್ದು ಮುನ್ನ ಬೇರೆ ರೀತಿಯಲ್ಲಿ ಆಲೋಚನೆ ಮಾಡ್ತಕ್ಕಂಥ ಶಕ್ತಿಯನ್ನು ಬೆಳೆಸ್ಕೊಂಡು ಹೋಗಬೇಕಾಗಿದೆ. ಮತ್ತು ಸಂಘದ ಒಂದು ಕಚೇರಿ ಸ್ಥಾಪನೆ ಜೊತೆಗೆ ಮತ್ತು ನಮ್ಮ ಬೇಡಿಕೆಯನ್ನು ಈಗ ಈ ಕೌನ್ಸಿಲರ್ ಮುನ್ರಾಜ್ ಅವರಿದ್ದಾರೆ ನೋಡಿ, ನಮ್ಮ ಏಕೈಕ ನಗರಸಭಾ ಸದಸ್ಯರು ಟೌನಲ್ಲಿ, ಅವ್ರ ಮುಖೇನಾನು ಆಗಿರ್ಬೋದು, ನಾವೆಲ್ಲರೂ ಒಟ್ಟಾಗಿ ಗುಂಪಾಗಿ ಹೋಗಿ ಕಮಿಷನರ್ಗೊಂದು ಮನವಿಯನ್ನು ಕೊಟ್ಟರೆ, ನಗರಸಭಾ ಅಧ್ಯಕ್ಷರಿಗೊಂದು ಮನವಿಯನ್ನು ಕೊಟ್ಟರೆ, ಎಲ್ಲೋ ಒಂದು ಬ ನಮಗೆ ಇದೆ ನಮ್ಮ ಹೊಸಪಾಳ್ಯ ಇದೆಯಲ್ಲ, ಸೋಮೇಶ್ ಪಾಳ್ಯದ ಮುಂಭಾಗದಲ್ಲಿ ಒಂದು ನಮ್ಮ ವಾಲ್ಮೀಕಿ ಪುತ್ಥಳಿ ಸ್ಥಾಪನೆಗೂ ಸಹ ಅವಕಾಶವನ್ನು ಮಾಡಿಕೊಡ್ತಾರೆ. ಇದಕ್ಕೆ ಯಾರೂ ಸಹ ನನ್ನ ಪ್ರಕಾರ ಅಡ್ಡನ್ನು ಪಡಿಸೋದಿಲ್ಲ. ಈ ರೀತಿಯಾಗಿರ್ತಕ್ಕಂಥ ಕೆಲಸಗಳನ್ನು ನಾವು ಮಾಡಬೇಕಾಗಿದೆ. ಜೊತೆಗೇನಪ್ಪ ಅಂತ ಹೇಳಿದ್ರೆ, ವಾಲ್ಮೀಕಿ ಭವನ ನಿರ್ಮಾಣ ಅಂತಕ್ಕಂಥದ್ದು ನಮ್ಮ ಬಹುದಿನಗಳ ಬೇಡಿಕೆ. ಈ ಭವನಕ್ಕೆ ಬಂದಿರತಕ್ಕಂಥ ದುಡ್ಡು ಈಗ ಅನುದಾನ ಎಷ್ಟು ಬರುತ್ತೆ ಗೊತ್ತಾ? ತಾಲೂಕು ಕೇಂದ್ರಕ್ಕೆ ಎರಡೂವರೆ ಕೋಟಿ ಬರುತ್ತೆ. ಆಗಿನ ಸಮಯಕ್ಕೆ ಒಂದು ಕಾಲು ಕೋಟಿ ಇತ್ತು, ಈಗ ಎರಡೂವರೆ ಕೋಟಿ ಇದೆ. ಮುಂದೆ ಇನ್ನೂ ಹೆಚ್ಚಿಗೂ ಆಗ್ಬೋದು. ನಾವೆಲ್ಲ ಪ್ರಯತ್ನ ಮಾಡಿದಲ್ಲಿ ಇದು ಕೋರ್ಟಲ್ಲಿದೆ ಅಂತಕ್ಕಂಥದ್ದು ಸಂಬಂಧಪಟ್ಟ ಅಧಿಕಾರಿಗಳು ನಮ್ಮ ಪುಣ್ಯ ಅಂತ ಹೇಳ್ಬಿಟ್ಟು ನಮ್ಮವರೇ ಬಹಳಷ್ಟು ಅಧಿಕಾರಿಗಳು ನಮ್ಮೊಟ್ಟಿಗೆ ಕೆಲಸವನ್ನು ಮಾಡ್ತಾ ಇದ್ದಾರೆ. ಅವರು ಅದರ ನಿವಾರಣೆಗೆ, ಆ ಸಮಸ್ಯೆಯ ಪರಿಹಾರಕ್ಕೆ ಅವರು ಸಹ ಶ್ರಮ ಆಗ್ತಾ ಇದ್ದಾರೆ. ಹಾಗಾಗಿ ನಮ್ಮ ಮೊದಲ ಆದ್ಯತೆ ವಾಲ್ಮೀಕಿ ಭವನ ನಿರ್ಮಾಣಕ್ಕೆ. ಯಾಕೆ ಅಂತ ಹೇಳಿದ್ರೆ, ಒಬ್ಬ ಬಡಬಗ್ಗ ಯಾರೋ ಒಬ್ಬ ಅವರಲ್ಲಿ ದುಡ್ಡಿಲ್ಲ ಅಂತ ಹೇಳಿದ್ರು ಸಹ ನಮ್ಮ ಸಮುದಾಯದಿಂದ ಸಿಗ್ತಕ್ಕಂಥ ಸವಲತ್ತನ್ನು ಬಳಸ್ಕೋಬೋದು. ಒಂದು ಮದುವೆನೋ ಅಥವಾ ಇನ್ನೊಂದು ಯಾವುದೋ ಒಂದು ಶುಭ ಕಾರ್ಯವನ್ನು ಮಾಡಬೇಕು ಅಂದಾಗ ಅವನಿಗೆ ಆ ಸೌಲಭ್ಯ ಸಿಗ ಸಿಗಲೇಬೇಕು. ದಯವಿಟ್ಟು ನಾವು ಆ ಕೆಲಸವನ್ನು ಮಾಡಲಿಕ್ಕೆ ಮುಂದೆ ಹೋಗೋಣ ಅಂತಕ್ಕಂಥ ಮಾತನ್ನು ಹೇಳ್ತಾ ಇದ್ದೀನಿ. ಅಲ್ಲಿಂದ ಬಂದು ನಾನು ಕೆಲವೊಂದು ಅಂಶಗಳನ್ನು ಪಟ್ಟಿ ಮಾಡ್ತಕ್ಕಂಥದ್ದು. ನಿನ್ನೆ ನಮ್ಮ ಮಿತ್ರರಲ್ಲಿ ಒಂದಷ್ಟು ಒಳ್ಳೆಯ ಜನರಿದ್ದಾರೆ, ಅವ್ರ ಹತ್ರ ಎಲ್ಲ ಡಿಸ್ಕಸ್ ಮಾಡಿದೆ. ಏನು ಗೊತ್ತಾ, ಮುಖ್ಯವಾಗಿ ಈಗಿನ ಕಾಲದಲ್ಲಿ ನಾವು ಏನೇ ಮಾಡಬೇಕು ಅಂತ ಹೇಳಿದ್ರೆ ನಮಗೆ ಬೇಕಾಗಿರ್ತಕ್ಕಂಥದ್ದು ಆರ್ಥಿಕವಾಗಿರ್ತಕ್ಕಂಥ ಶಕ್ತಿ. ದುಡ್ಡಿಲ್ಲ ಅಂತ ಹೇಳಿದ್ರೆ ಏನೂ ಮಾಡೋಕ್ಕಾಗಲ್ಲ, ಹೌದಾ ಇಲ್ವಾ? ಹಾಗಾಗಿ ಮೊದಲಿಗೆ ಒಂದಷ್ಟು ಆರ್ಥಿಕ ಸಂಪನ್ಮೂಲಗಳನ್ನು ಕ್ರೋಢೀಕರಿಸ್ತಕ್ಕಂಥ ಕೆಲಸ ಆಗಬೇಕು ಅನ್ನೋದು. ಅದಕ್ಕೆ ಬೇರೆಯವರು ರಾಜಕೀಯ ವ್ಯಕ್ತಿಗಳಾಗಿರ್ಬೋದು, ದಾನಿಗಳಾಗಿರ್ಬೋದು ಕೊಡ್ಬೋದು. ಆದರೆ ನಾವು ಯಾವತ್ತೂ ಅಷ್ಟೇ ಕೊಡೋನ್ಗಿರ್ತಕ್ಕಂಥ ತೃಪ್ತಿ ತಗೊಳ್ಳೋನ್ಗೆ ಇರೋದಿಲ್ಲ. ಹಾಗಾಗಿ ನಾವೇ ಒಂದು ತೀರ್ಮಾನ ತಗೊಂಡ್ವು. ನಮ್ಮಲ್ಲಿ ಒಂದು ಹತ್ತರಿಂದ ಇಪ್ಪತ್ತು ಜನ ಒಂದು ಐದು ಲಕ್ಷದ್ದು ಹತ್ತು ಲಕ್ಷದ್ದು ಒಂದು ಚೀಟಿಯನ್ನು ನಡೆಸಿ ಮೊದಲ ಬಾರಿಗೆ ಆ ಫಂಡನ್ನು ಎತ್ತಿ ನಮ್ಮ ಮಕ್ಕಳ ಭವಿಷ್ಯಕ್ಕಾಗಿ ಅದನ್ನು ನಿಡಿಗಂಟಾಗಿ ಮಾಡ್ತಕ್ಕಂಥ ಒಂದು ಕೆಲಸವನ್ನು ನಾವು ನಮ್ಮ ಸ್ವಂತ ದುಡ್ಡನ್ನು ಹಾಕಿ ಮಾಡೋಣ ಅಂತಕ್ಕಂಥದ್ದನ್ನು ಅಂದ್ಕೊಂಡಿದ್ದೀವಿ. ಮುಂದಿನ ದಿನಗಳಲ್ಲಿ ಒಂದು ಹೇಳ್ತೀನಿ ನೋಡಿ, ಇಲ್ಲಿ ಯಾರು ಹೆಚ್ಚು ಯಾರು ಕಡಿಮೆ ಅಂತೇನಿಲ್ಲ, ಎಲ್ಲರನ್ನ ಸಮಾನವಾಗಿ ಮುನ್ನಡೆಸ್ಕೊಂಡು ಹೋಗ್ತಕ್ಕಂಥ ಒಂದು ಸಮರ್ಥ ನಾಯಕತ್ವವನ್ನು ಮಾಡಬೇಕಾಗಿದೆ. ಮತ್ತು ಆ ಹಿಡಿಗಂಟಿನಲ್ಲಿ ಕೇವಲ ಕಾರ್ಯಕ್ರಮಗಳ ರೂಪಿಸ್ತಕ್ಕಂಥದ್ದು, ಅಲ್ಲಿರ್ತಕ್ಕಂಥ ಹಣವನ್ನು ನಾವು ಖರ್ಚು ಮಾಡ್ತಕ್ಕಂಥ ಉದ್ದೇಶ ಅಲ್ಲ. ಅದನ್ನು ಹಿಮ್ಮಡಿ ಮಾಡ್ತಕ್ಕಂಥದ್ದು ಜಾಸ್ತಿ ಮಾಡಿ ನಾಳೆ ನಮ್ಮ ಸಂಘದ ಬೆಳವಣಿಗೆಯೊಂದಿಗೆ ನಮ್ಮ ಸಮಾಜದ ಒಂದು ಅಭಿವೃದ್ಧಿಗೆ ನಾವು ದುಡಿಬೇಕು ಅಂತಕ್ಕಂಥ ಈ ರೀತಿಯಾಗಿರ್ತಕ್ಕಂಥ ಬಹಳ ಪ್ರಮುಖವಾಗಿರ್ತಕ್ಕಂಥ ಉದ್ದೇಶಗಳನ್ನ ಇಟ್ಕೊಂಡಿದ್ದೀವಿ. ಕೆಲವರು ತಮಗೆಲ್ಲನೂ ಸಹ ಹೇಳಿರ್ಬೋದು, ನಾವು ಆಗ ಮಾಡಿದ್ದೀವಿ ಈಗ ಮಾಡಿದ್ದೀವಿ ಅಂತ. ನನ್ನ ಪ್ರಕಾರ ಮಾಡಿದರೆ ಹೇಳ್ಕೊಳ್ಳೋದಕ್ಕೆ ಮುಜುಗರ ಆಗಬಾರ್ದು. ಯಾವೊಬ್ಬ ಮುಖಂಡು ಅಂತ ಘೋಷಣೆ ಮಾಡ್ಕೊಂಡು ಅವರಷ್ಟಕ್ಕೆ ಅವರು ಸ್ವಯಂ ಘೋಷಣ ಘೋಷಿತ ನಾಯಕರಿದ್ದಾರಲ್ವ, ಯಾವುದಾದ್ರೂ ಒಂದು ಒಳ್ಳೆಯ ಕೆಲಸ ನಾನು ಮಾಡಿದ್ದೀನಿ ಅಂತ ಎದೆ ತಟ್ಕೊಂಡು ಬಂದು ಮುಂದೆ ಹೇಳಿ, ಅವರ ಒಂದು ಏನಾದರೂ ಅವ್ರ ಶ್ರಮ ಅಂತಿದ್ರೆ ನಾವು ಸಹ ಗರ್ವದಿಂದ ಅವ್ರನ್ನ ಒಪ್ಕೋಬೋದಾಗಿತ್ತು. ಬಂಧುಗಳೇ, ಇವತ್ತು ಕೊನೆಯ ಒಂದು ಹಂತಕ್ಕೆ ಬರೋಣ.
ಹಂತ ಅಂತಕ್ಕಂಥದ್ದು ಹೇಗಿರಬೇಕು ಅಂತ ಹೇಳಿದ್ರೆ ಅದು ನೀವು ಕೊಡ್ತಕ್ಕಂಥ ತೀರ್ಮಾನ ನಿರ್ಧಾರ ಆಗಿರಬೇಕು ಅಂತಕ್ಕಂಥದ್ದು. ಹೇಗೆ ಅಂತ ಹೇಳಿದ್ರೆ, ನಾವು ಒಂದು ಹೊಸ ತಂಡ ನಿರ್ಮಾಣ ಮಾಡಲೇಬೇಕಾಗಿರ್ತಕ್ಕಂಥ ಅನಿವಾರ್ಯ ಸಂದಿಗ್ಧ ಪರಿಸ್ಥಿತಿಯಲ್ಲಿ ನಾವಿದ್ದೇವೆ. ಈ ತಂಡವನ್ನು ರಚನೆ ಮಾಡಿ, ತಂಡ ಮೀ ತಂಡ ಅಂತ ಹೇಳಿದ್ರೆ ತಮಗೆಲ್ಲ ಗೊತ್ತೇ ಇದೆ, ನೂತನವಾಗಿರ್ತಕ್ಕಂಥ ಸಂಘ ಆಯಿತಾ. ಅದಕ್ಕೆ ನಿಮ್ಮ ಬಲವಾಗಿರ್ತಕ್ಕಂಥ ಒಪಿನಿಯನ್ಸ್ ಇದ್ದರೆ ಕೈ ಎತ್ತಿ ಚಪ್ಪಾಳೆ ಜೋರಾಗಿ ಚಪ್ಪಾಳೆ ಹೊಡೆದು ಸಹಕರಿಸಿ, ಇಲ್ಲ ಅಂತ ಹೇಳಿದ್ರೆ ಬೇಡ ಅಂತಕ್ಕಂಥ ಮಾತನ್ನು ಸಹ ಹೇಳ್ಬೋದು. ನಿಮ್ಮ ಸಹಕಾರ ಇದೆಯಾ? ದಯವಿಟ್ಟು ನಿಮ್ಮ ಕೈಯನ್ನು ಮೇಲಕ್ಕೆ ಎತ್ತಿ ನಿಮ್ಮ ಸಹಕಾರ ಇದ್ರೆ, ನಿಮ್ಮ ಸಹಕಾರ ಇದೆಯಾ? ಹೊಸ ತಂಡಕ್ಕೆ ನಿಮ್ಮ ಸಹಕಾರ ಇದೆಯಾ? ಧನ್ಯವಾದಗಳು. ಅಂದರೆ ಸರ್ವರು ಎಲ್ಲರೂ ಸಹ ನೀವು ಒಪ್ಪಿಗೆಯನ್ನು ಕೊಟ್ಟಿದ್ದೀರಿ ಅಂತಕ್ಕಂಥ ಒಂದು ಭಾವನೆ ನಂದಾಗಿದೆ. ಯಾಕೆ ಅಂತ ಹೇಳಿದ್ರೆ, ನಾನು ನಮ್ಮ ಸಂಘ ಅಂತಕ್ಕಂಥದ್ರ ಒಂದು ಈ ಬಲಿಷ್ಠವಾಗಿರ್ತಕ್ಕಂಥ ಸಂಘವನ್ನು ಕಟ್ಟಬೇಕು ಅಂತ ಹೇಳಿದ್ರೆ ಇದ್ರ ಹಿಂದ್ಗಡೆ ಹಲವಾರು ನಾಯಕರ ಒಂದು ಶ್ರಮನೂ ಇದೆ. ಜೊತೆಗೆ ಇವಾಗ ನಮ್ಮ ಬಾಲು ಹೇಳಿದ್ರು, ನಿನ್ನೆ ಒಂದು ಗೊತ್ತಾಗಿದ್ದು ಒಂದು ವಿಚಾರ ನಿಮ್ಮ ಗಮನಕ್ಕಿರಲಿ. ನಮ್ಮ ಪಕ್ಕದ ಪಂಚ ಅವಣಿ ಪಕ್ಕದ ಪಂಚಾಯತಿ ಮಿಟ್ಟೂರು, ಮಿಟ್ಟೂರಲ್ಲಿ ರಿಸರ್ವೇಷನ್ನಲ್ಲಿ ಒಂದು ಎಸ್ ಟಿ ಸೀಟ್ ಮೀಸಲಾಗಿ ಬಂದಿತ್ತು. ಆ ಎಸ್ ಟಿ ಅಂತಕ್ಕಂಥದ್ದು ಆ ಪಂಚಾಯತಿಯಲ್ಲಿ ಮಿಣ್ಜೇನಹಳ್ಳಿ ಅಂತ ಒಂದೇ ಒಂದು ಗ್ರಾಮದಲ್ಲಿ ಮಾತ್ರ ಇದ್ದಾರೆ, ನಮ್ಮವರು ಇದ್ದಾರೆ. ಆ ಸೀಟ್ ಬಂದು ಮಿಟ್ಟೂರಲ್ಲಿ ಬಂದಿತ್ತು. ಅಲ್ಲ, ನಮ್ಮ ಪರಿಸ್ಥಿತಿಗಳು ಹೆಂಗಿರುತ್ತೆ ಅಂತಕ್ಕಂಥದ್ದು ಒಂದು ಉದಾಹರಣೆ. ಅಲ್ಲಿ ನಾಮಿನೇಷನ್ ಆಗೋಕ್ಕೂ ಮೇಲ್ವರ್ಗದ ಜನ ಬೀಳಿಲ್ಲ. ಅಲ್ಲಿ ನಾ ಇವನ್ ನಾಮಿನೇಷನ್ ಆಗೋಕ್ಕೂ ಬೀಳಿಲ್ಲ. ಕೊನೆಗೆ ಅವರು ಅದ್ರ ಕ್ಯಾನ್ಸಲೇಷನನ್ನು ಮಾಡಿಸ್ಕೊಂಡು ಅಲ್ಲಿ ಮಾ ಇದರಲ್ಲಿ ರಾಧಿಕಾ ಥಿಯೇಟ್ರು, ನಟರಾಜ್ ಥಿಯೇಟ್ರು ಗೊತ್ತಿಲ್ಲ, ಅಲ್ಲಿ ಅಧ್ಯಕ್ಷ ಚುನಾವಣೆಯಲ್ಲಿ ಲಾಟ್ರಿ ಇರ್ತಾರೆ ಗೊತ್ತಾ? ಗೊತ್ತಲ್ಲ ಪಂಚಾಯತಿಯಲ್ಲಿ. ಆ ಲಾಟ್ರಿಯಲ್ಲಿ ಏನಪ್ಪ ಅಂತ ಹೇಳಿದ್ರೆ ಅದೇ ಮಿಟ್ಟೂರು ಪಂಚಾಯತಿಗೆ ಅಧ್ಯಕ್ಷಗಿರಿ ಬಂದಿತ್ತು. ನಮ್ಮ ದುರಂತ ನೋಡಿ, ನಾಮಿನೇಷನ್ ಹಾಕಕ್ಕೆ ಬಿಟ್ಟಿಲ್ಲ. ಇಲ್ಲ ಅಂತ ಹೇಳಿದ್ರೆ ನಮ್ಮ ಕೋಮಿನ ನಮ್ಮ ಸಮುದಾಯದ ಒಬ್ಬ ಹೆಣ್ಮಗು ಅಲ್ಲಿ ಗ್ರಾಮ ಪಂಚಾಯತ್ ಅಧ್ಯಕ್ಷ ಆಗ್ತಾ ಇದ್ಲು. ಇದು ನಮ್ಮ ಪರಿಸ್ಥಿತಿ ಬಂಧುಗಳೇ. ಇವತ್ತು ನಾವು ಮಾಡ್ತಾ ಇರ್ತಕ್ಕಂಥ ಒಂದು ಕೆಲಸ, ಸಂಘವನ್ನು ಹೊಸ ತಂಡವನ್ನು ರಚನೆ ಮಾಡಿ ಸಂಘದ ಮುಖೇನ ಒಳ್ಳೆಯ ಕೆಲಸಗಳನ್ನು ಮಾಡಿ ನಮ್ಮ ಸಮಾಜಕ್ಕೆ ಕೊಡುಗೆ ಕೊಡಬೇಕು ಅಂತಕ್ಕಂಥದ್ದು. ನೀವೆಲ್ಲರೂ ಸಹ ಇವಾಗ ಕೈಯನ್ನು ಎತ್ತಿ ಹೊಸ ಸಂಘಕ್ಕೆ ಮುನ್ನುಡಿಯನ್ನು ಬರೆದಿದ್ದೀರಾ ಅಂತಕ್ಕಂಥ ಭಾವನೆ ನಂದಾಗಿದೆ. ಇಲ್ಲಿ ಸಂಘ ಅಂತಕ್ಕಂಥದ್ದು ರಚನೆ ರಚನೆಯ ಜೊತೆಗೆ ಉದ್ದೇಶ ಈಗ ಯಾರನ್ನೋ ಮೊದಲಿದ್ರು ಅಂತ ಹೇಳಿ ಹೇಳ್ತಾ ಇದ್ರು ನೋಡಿ, ಅವ್ರನ್ನ ದ್ವೇಷ ಮಾಡೋದು ಅಂತಲ್ಲ. ಅಧಿಕೃತವಾಗಿರ್ತಕ್ಕಂಥ ಸಂಘ ಮುಳಬಾಗಿಲಲ್ಲಿ ಇದುವರೆಗೂ ಸಹ ಇಲ್ಲ, ಇದುವರೆಗೂ ಸಹ ಇಲ್ಲ. ಇದು ಹೊಸ ಸಂಘದೊಂದಿಗೆ ಭವಿಷ್ಯದ ನಾಯಕ ಸಮಾಜದ Mulbagal ತಾಲೂಕಿನ ಭವಿಷ್ಯಕ್ಕಾಗಿ ಮಾಡ್ತಾ ಇರ್ತಕ್ಕಂಥ, ಕ್ಷೇಮಾಭಿವೃದ್ಧಿಗೆ ಮಾಡ್ತಾ ಇರ್ತಕ್ಕಂಥ ಒಂದು ಸಂಘ. ಹಾಗಾಗಿ ನೀವೆಲ್ಲರೂ ಸಹ ಮತ್ತೊಮ್ಮೆ ಕೈಯನ್ನು ಎತ್ತಿ ಬಲ ಪ್ರದರ್ಶನ ಕೊಟ್ಟರೆ ಅದಕ್ಕೆ ಸಂಬಂಧಪಟ್ಟಂಗೆ ನಾನು ಹೇಳ್ತೀನಿ, ಮಾತಾಡ್ತೇನೆ. ಧನ್ಯವಾದಗಳು.